ಹಲೋ ಸರ್ ಕೊಡ್ತೀನಿ ನೋಡಿ ಶಿವಡಿ ಕೊಡಿ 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 ಕೊಡ್ಕೊಡಿ ಅಣ್ಣ ನಮಸ್ಕಾರ ಅಣ್ಣ ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು ಅಣ್ಣ ಮನೆ ಏನಂದ್ರು ಹೆಬ್ಬಳದ ಮನೆ ಇದೆ ಅಣ್ಣ ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ ನಾನು ವಾಸ ಪಿಷ್ಟೇ ಟ್ರಾಂಕ್ಬಿಟ್ಟಿದೀ ಅಣ್ಣ ಇಲ್ಲಿ ಬೊಮ್ಮ ಬೊಮ್ಮೆ ನೆಳಿ ಅಂತ ಹೇಳಿ ಈ ಹೊಸಕೋಟೆ ಎತ್ತರ ಬರ್ತದ ಅಣ್ಣ ಆಹ್ ಹೌದಾ ಇಲ್ಲಿ ನಿನ್ ಸದಾಶಿವ ನಗರಿಕ್ವರೆಗೆ ಎಷ್ಟೊತ್ತಾಗುತ್ತೆ ಅಣ್ಣ ಇಲ್ಲಿಂದ ಹಿಂಗೆ ಮಾಡಿ ಕೂಡ ಒಂದು ಒಂದು ಮುಕ್ಕಾಲು ಎರಡು ಗಂಟೆ ಆಗುತ್ತೆ ಒಂದುವರ್ ಗಂಟೆ ಹತ್ತೂ ಆಗೇ ಆಯ್ತದ ಅಣ್ಣ ಎರಡು ಒಂದುವರೆ ಗಂಟೆ ಆಯ್ತು ನೀನು ಅಷ್ಟ್ ದೂರ ಉಳ್ಕೋತಾರ ಬೆಂಗ್ಳೂರ್ ಇಲ್ಲಾರ್ಟಿ ಬೇಡ ಉಟ್ಕಂತ ಇಲ್ಲಿ ಅಪಾರ್ಟ್ಮೆಂಟ್ ಇಲ್ಲಿ ಡಿ ಕೊಡಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಕದೆಲ್ಲ ಬಿಡು ಕರೆಕ್ಟ್ ಇರ್ತೀವಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ ನಿನಗೆ ಏನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು ಕೊಡಣ್ಣ ಅನಂಸ್ಕಾರ ದರಜ್ ಅಣ್ಣ ನಮಸ್ಕಾರ ಅಣ್ಣ ಚೆನ್ನಾಗಿದ್ರಾ ಅವನು ಕೇಳಿ ನಾನು ಎಷ್ಟು ಗನ್ನೆಲ್ ಬಂದು ಇದ್ದೆ ಅಂತ ತಿರ ಪೆನ್ ಡ್ರೈವ್ ನೀನೇ ಎಂಚಕ್ಕೆ ಹೋಗಿಲ್ಲ ಅಣ್ಣ ಅಣ್ಣ ಒಂದೇನ ಅವನು ಅಣ್ಣ ಇಲ್ಲಿ ಕೇಳಾ ಒಂದೇ ಎರಡು ಸತ್ತಿರೋ ದಿನ ಕೇಳಿಲಿ ನಾ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದೆ ಅಂತ ಅಂದ್ರೆ ಕಾರ್ತಿಕು ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೊಟ್ಟನಲ್ಲ ಕೋರ್ಟ್ ಫೈಲ್ ಒಂದು ಶೀಲ್ಡ್ ಕವರ್ಗ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅಲ್ಲಿ ಅದನ್ನ ಸೈನ್ ಮಾಡಿಸಿ ಕಾರ್ತಿಕನ ಕೈಯಲ್ಲಿ ನಾನು

ஒன்லட்ச ஒன்வா லட்ச கொடுக்க அவங்க உட்காட்டில் ஒன் நிமிஷம் வீடியோ இது மாதா நீனேனா நமக்கு தலை கேள்வி அவ்ரீமெண்ட் தீர்மானது ನನ್ನ ರಿಕ್ವೆಸ್ಟ್ ಟು ಒಂದೇ ರೀತಿ ಕೇಳು ಸರ್ಕಾರ ಅಣ್ಣ ವಿದುರಾಮಯ್ಯ ಡಿ ಕೆ ನ ಏನು ಟಚ್ ಮಾಡಕ ಹೋಗಬೇಡ तो ಆ ವಿಚಾರ ತಗೊಳ್ಳಿ ಅವನು ಎಲ್ಲ ಅವನು ಡ್ರೈವರ್ ಒಂದು ಅಫಿಡವಿಟ್ 사인 ಮಾಡೋಕೆ ಎಲ್ಲಾನೆ ಅವನು ಏನೋ ಹೊರಗಡೆ ಕಳ್ಚಾರು ಹೊರಗಡೆ ಕಳ್ಚಾರು ಸರಿ ಸರಿ ಅಣ್ಣ ನಾನು ಒಂದು ಅಪ್ಲಿಕೇಶನ್ ಡಿ ಮಾಡ್ತೀನಿ ಅಣ್ಣ ನಾಳೆ ನಾಳೆ ಅಣ್ಣ ಬಿಹಿಯಗೆ ಕೇನ್ ಮಾಡಬೇಕು ಅದು ಬಾರಿ ಆಯ್ತಾ ಆಯ್ತಾ ಅಣ್ಣ ಆಯ್ತಾ ಅಣ್ಣ

ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದ್ ಒಂದು ಮುಕ್ಕಾಲ್ ಎರಡು ಗಂಟೆ ಆಗುತ್ತೆ ಒಂದೂವರೆ ಗಂಟೆ ಎರಡು ಒಂದೂವರೆ ಗಂಟೆ ಆಯ್ತು ನೀನು ಅಷ್ಟು ದೂರವಾಗಿ ಉಳ್ಕೊತಾರ ಸಿಟಿ ಬೇಡ ಇಲ್ಲಿ ಅಪಾರ್ಟ್ಮೆಂಟ್ ಇಲ್ಲಿ ಡಿ ಕೊಡಿ ಏನ್ ನಡೆದಿದೆ ಎಲ್ಲ ಕರೆಕ್ಟ್ ಉಳಕದೆಲ್ಲ ಬಿಡು ಕರೆಕ್ಟ್ ಇರ್ತೀವಿ ಸ್ಪಷ್ಟವಾಗಿ ಹೇಳಿ ನಾಳೆ ಏನಾಗುತ್ತೆ ಅನ್ನೋದನ್ನು ಆಯ್ತಾ ಇದೆ ನಿನ್ಗೆ ಏನೇನು ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳಿ ಕೊಡಿ ಕೊಡಿ ಕೊಡಣ್ಣ ನಮಸ್ಕಾರ ಅಣ್ಣ ನಮಸ್ಕಾರ ಅಣ್ಣ ಕಾರ್ತಿಕ್ ಸಿಕ್ಕಿ ಕೇಳಿ ನಾನು ಎಷ್ಟು ಬೆನ್ನೆಲಂತ ಹೇಳಣ್ಣ ಅವ್ನ ಇಲ್ಲಿ ಕೇಳಾ ಒಂದ್ ಸತ್ತ ಕೇಳಿ ನಾನ್ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ ಫೈಲ್ ಕೋರ್ಟ್ ಫೈಲು ಒಂದು ಶೀಲ್ಡ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅದನ್ನ ಸೈನ್ ಮಾಡಿ ಕಾರ್ತಿಕ್ ನಾನು

1 ಲಕ್ಷ ಪೆಂಡ್ರಗೆ ಒಂದು 1 ಪೆಂಡ್ರಗೆ ಏನಾದ್ರೂ 250 300 ರೂಪಾಯಿ ಕೊಡ್ಬೇಕು ಮಿನಿಮಮ್. ಒಂದ್ ಲಕ್ಷ ಪೆಂಡ್ರಗೆ ಎಷ್ಟು ಐತಣ್ಣಾ? 25 30 ಲಕ್ಷ ಕೊಡ್ಬೇಕು ಅಲ್ಲ ಯಾರು ಕೊಡ್ತಾರಣ್ಣ? ಗೊತ್ತು ನನಗೆ ಅದು. ಮತ್ತೆ ಅವನು ಕಾಪಿ ಮಾಡೋದರೆ উড়ಗಾಟ್ರಣ್ಣ ಎಲ್ಲವೂ. ಕೇಳ್ನೇ ಕೇಳೋಣ ಇಲ್ಲಿ ಒಂದ್ ನಿಮಿಷ ಕೇಳಿ ಇನ್ನೇನೇನೆ ಇನ್ನೇನೇನ್ ವಿಡಿಯೋಗಳಿದೆ ಇದೆ ನಾನು ಬಿಟ್ಟೀಕೆ ಮಾತಾಡಿದ್ರೆ ಬಿಡೀಕೆ. ಆ ನಮಗ್ ನೀವು ಏನೇನೆ ಇದೆ ನನಗೆ ಕೊಡಿ ನೀವು ತಲೆನೇ ಕೆಳ್ಕೆಬೇಡಿ ಅವರು ಬಲಿ ಯಾಕೆ ಗವರ್ನಮೆಂಟ್

ರಾಜ್ಯದಾದ್ಯಂತ ಪ್ರಸಾರವಾಗುತ್ತಿರುವ ಪಬ್ಲಿಕ್ ಇಂಪ್ಯಾಕ್ಟ್ ಟಿವಿಯನ್ನ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ ಕುಳಿತಲ್ಲೇ ಎಲ್ಲಾ ಅಪ್ಡೇಟ್ ಪಡೆಯಿರಿ ಹಾಗೆ ಪಬ್ಲಿಕ್ ಇಂಪ್ಯಾಕ್ಟ್ ಪೇಜನ್ನು ಫೇಸ್ಬುಕ್ನಲ್ಲಿ ನಲ್ಲಿ ಫಾಲೋ ಮಾಡಿ ಜೊತೆಗೆ ಪಬ್ಲಿಕ್ ಇಂಪ್ಯಾಕ್ಟ್ ವೆಬ್ಸೈಟ್ಗೆ ಲಾಗಿನ್ ಆಗಿ ನೈಜ ಸತ್ವಭರಿತ ಸತ್ಯ ಸುದ್ದಿಗಳನ್ನು ನಿಮ್ಮ ಮೊಬೈಲ್ನಲ್ಲಿಯೇ ಓದಿರಿ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ